Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೀರ ವಿಕ್ರಮ್ ಇರೋ ಜಾಗಕ್ಕೆ ಬಂದು ಎಲ್ರು ಮಲ್ಗಿರೋದ್ನ ನೋಡಿ ಮೊಬೈಲು ಕಾರ್ ಕೀ ಎಲ್ಲಾನು ಎತ್ಕೊಂಡು ಹಾಗೆ ಬಾಲ ಮತ್ತೆ ಮುನ್ನನ ಹತ್ರ ಹೋಗಿ ಇಬ್ರು ಎಬ್ಬಿಸ್ಕೊಂಡು ಈಚೆ ಕರ್ಕೊಂಡ್ ಬರ್ತಾನೆ. ಅಣ್ಣ, ಮಲ್ಗಿದವ್ರನ್ನ ಏನಕ್ಕೆ ಕರ್ಕೊಂಡ್ ಬರ್ತಾ ಇದೀಯ ಈ ತರ ನೀನು ಅಂತ ಬಾಲ ಕೇಳ್ತಾನೆ. ಏಯ್ ಸುಮ್ನೆ ಇರು, ಮಾತಾಡ್ಬೇಡ ಅಂತೇಳಿ ವೀರ ಲಾಕ್ ಮಾಡಕ್ಕೆ ಅಂತ ಹೋಗ್ತಾನೆ. ಅಣ್ಣ, ವಿಕ್ರಮಣ ಇದ್ದಾನೆ, ಏನ್ ಮಾಡ್ತಾ ಇದ್ದೀರಾ ನೀವು ಅಂತ ಬಾಲ ಮುನ್ನ ಕೂಗಕ್ ಸ್ಟಾರ್ಟ್ ಮಾಡ್ತಾರೆ. ನಾನು ಹೇಳ್ತೀನಿ ಅಂತ ಹೇಳ್ದೆ ಅಲ್ಲ, ಸೈಲೆಂಟ್ ಆಗಿ ನಿಂತ್ಕೋಬೇಕು ಅಂತ ಹೇಳಿ ವೀರ ಲಾಕ್ ಮಾಡಿ ಅವ ಯಾವ್ದೇ ಕಾರಣಕ್ಕೂ ಹೊರಗಡೆ ಬರೋ ತರ ಇಲ್ಲ ಆಯ್ತಾ ಅಂತ ವೀರ ಹೇಳ್ತಾನೆ. ಅಣ್ಣ, ವೇದ ಮನೆಗೆ ಹೋಗ್ಬಾರ್ದು ಅಂತ ಈ ತರ ಎಲ್ಲ ಪ್ಲಾನ್ ಮಾಡ್ತಾ ಇದ್ದೀರಾ ಅಂತ ಮುನ್ನ ಕೇಳ್ತಾನೆ. ಹೌದಾ, ಎಂತದ ಎಂತ ಸಮಸ್ಯೆ ನಿಂದು? ನೋಡ, ಅವ ಎಷ್ಟೇ ಗಲಾಟೆ ಮಾಡಿದ್ರು ಅವನನ್ನ ಹೊರಗಡೆ ಬಿಡೋ ಹಾಗಿಲ್ಲ. ಒಂದು ವೇಳೆ ಅವನನ್ನ ಹೊರಗಡೆ ಬಿಟ್ರೆ ಪಪ್ಪ ಎಂತ ಮಾಡ್ತಾರಂತ ಗೊತ್ತುಂಟಲ್ಲ ನಿಮ್ಗೆ ಅಂತ ವೀರ ಹೇಳ್ತಾನೆ. ಅಣ್ಣ, ಅದ ಹಂಗಲ್ಲ ಅಣ್ಣ, ವಿಕ್ರಮಣ ಒಳಗಡೆ ಇದಾರೆ ಅಂತ ಮುನ್ನ ಹೇಳ್ತಾನೆ. ನಿಮ್ಮನ್ನ ನಂಬೋ ತರ ಇಲ್ಲ, ನಡೀರಿ ಮನೆಗೆ ಹೋಗೋಣ ಅಂತೇಳಿ ಬಾಲ ಮುನ್ನ ಇಬ್ರು ಮನೆಗೆ ಹೇಳ್ಕೊಂಡು ಹೋಗ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ನೋಡಿ, ನಿಮ್ಗಳಿಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ರೆ ಈ ಕೂಡ್ಲೆ ಮನೆ ಬಿಟ್ಟು ಹೋಗ್ತಾ ಇರಿ ಅಂತ ದೇವಕಿ ಹೇಳ್ತಾರೆ. ನಾವ್ ಯಾಕೆ ಹೋಗ್ಬೇಕು, ಇದು ನಮ್ಮನೆ ಅಂತ ಜಯಣ್ಣ ಹೇಳ್ತಾರೆ. ಇಲ್ಲಿ ನೋಡ, ಅದಕ್ಕೇನೆ ಯಜಮಾನ್ರೆಲ್ಲ ಸೇರಿರೋದು. ಹಾಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ ನನಗೆ. ನಾನೊಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೇನೆ. ಇವಾಗ ಮನೆ ಹತ್ರ ಒಂದು ಉತ್ತ ಕಟ್ಟಿ ಅದ್ರಲ್ಲಿ ಒಂದು ಬುಷ್ ಅಪ್ಪ ಬುಷ್ ಬುಷ್ ಅಂತ ಹೇಳ್ಕೊಂಡು ಇದು ನನ್ನದೇ ಮನೆ ಅಂತ ಹೇಳಿದ್ರೆ ನಾನು ಸುಮ್ಮನಿರ್ಲಿಕ್ಕಾಗ್ತದ? ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಇದು ನನ್ನ ಮನೆ, ಪೂಜಾರಿನ ಕರ್ಸೋದೆ, ಪೂಜೆ ಮಾಡ್ಸೋದೆ, ಉತ್ತಾನ ತಗ್ಸೋದೆ. ಅರ್ಥ ಆಯ್ತಲ್ಲ ನಿಮ್ಗೆ? ನೀವುಗಳಿದಿರಲ್ಲ ಕಾಡು ಕಾಡು ಪ್ರಾಣಿಗಳಿಗಿಂತ ಕಡೆ ನೀವು, ನೀವುಗಳು ನನ್ನ ಪ್ರಾಣನ ಹಿಂಡ್ತಾ ಇದ್ದೀರಿ ಅಂತ ದೇವಕಿ ಹೇಳ್ತಾಳೆ. ಇರು ದೇವಕಿ, ವಿಕ್ರಮ ಬರ್ಲಿ, ಮಾತಾಡುವ ಎಲ್ಲಾನು ಅಂತ ಮುಖಂಡ್ರು ಹೇಳ್ತಾರೆ. ಅಯ್ಯೋ, ಅವ ಬರುದು ಮಾತಾಡುದು ನೋಡಿ ದೊಡ್ಡವ್ರೆ, ಅವ ಬಂದು ಇಲ್ಲಿ ಮಾತಾಡಿದ್ರೆ ಎಂತ ಸಹ ವ್ಯತ್ಯಾಸ ಆಗುದಿಲ್ಲ. ನೀವು ಒಂದು ಕೆಲ್ಸ ಮಾಡಿ, ಇಡೀ ಊರಿನವ್ರಿಗೆ ಹೇಳಿ ಬಿಡಿ ಈ ಊರು ಸಜ್ಜನರಿಗಲ್ಲ ಅಂತ. ಮತ್ತೆ ನಾಸ ಒಂದು ಕೆಲ್ಸ ಮಾಡ್ತಾನೆ, ನನ್ನ ಮಕ್ಳನ್ನೆಲ್ಲ ಕರ್ಕೊಂಡು ದುಬೈಗೆ ಹೋಗ್ಬಿಡ್ತೇನೆ. ನಿಮ್ಮನ್ನೆಲ್ಲ ನಾನು ಎಂತಕ್ಕೆ ಕರ್ಸಿದ್ದು? ನನಗೆ ಒಂದು ನ್ಯಾಯ ಕೊಟ್ಟು ಇವರನ್ನ ಇಲ್ಲಿಂದ ಓಡ್ಸಿ ಅಂತ. ಆಗುದಿಲ್ವಾ? ಸರಿ, ನಾನೇ ಇಲ್ಲಿಂದ ಊರ್ ಬಿಟ್ಟು ಹೋಗ್ತೇನೆ. ನಿಮ್ಗೆ ಒಂದು ವಿಷಯ ಗೊತ್ತಾ, ದೆವ್ವ ಮೆಟ್ಟಿದ್ರು ಬಿಡ್ಸ್ಕೋಬಹುದು, ಇವ್ರು ಮೆಟ್ಕೊಂಡ್ರೆ ಖಂಡಿತವಾಗ್ಲೂ ಬಿಡ್ಸ್ಕೊಳಕ್ಕಾಗಲ್ಲ. ಅರ್ಥ ಆಯ್ತಾ ನಿಮ್ಗೆ ಅಂತ ದೇವಕಿ ಹೇಳ್ತಾಳೆ. ಎಂತಮ್ಮ ವೇದ, ಅವನು ಬರ್ತಾನ ಇಲ್ವಾ? ನಾವು ನಮ್ ತೀರ್ಪ್ ಕೊಟ್ಟು ಹೊರಡ್ತೀವ ಅಷ್ಟೇ ಅಂತ ಮುಖಂಡ್ರು ಹೇಳ್ತಾರೆ. ಇಲ್ಲ ಇಲ್ಲ, ಅವನು ಬರ್ತಾನೆ, ಅವ್ನು ನಿಜವಾಗ್ಲೂ ಬಂದೇ ಬರ್ತಾನೆ, ಅವನು ಕೊಟ್ಟಿದ್ ಮಾತನ್ನ ಯಾವತ್ತೂ ಮೀರೋದಿಲ್ಲ ಅಂತ ವೇದ ಹೇಳ್ತಾಳೆ. ಅಪ್ಪ ದೇವ್ರೆ, ನೋಡಿದ್ರ ದೊಡ್ಡವ್ರೆ, ಇವಳಿಗೆ ಒಂದೊಂದು ಕ್ಯಾರೆಕ್ಟರ್ ಮೇಲೆ ಎಷ್ಟು ನಂಬಿಕೆ ಅಂತ. ನಡ್ಸು ನಡ್ಸು, ನಾನೊಂದು ನೇಮ ನಿಷ್ಠೆಯಿಂದ ಬದುಕಿದ್ರೆ ಇಂಥವ್ರನ್ನ ಇಲ್ಲಿಂದ ಖಾಲಿ ಮಾಡ್ಸೋದಿದ್ರೆ ನನ್ನ ಹೆಸರು ಬಡ್ಡಿ ದೇವಕಿ ಅಲ್ಲ, ಇದು ನನ್ನ ಚಾಲೆಂಜ್ ನಿಮ್ಗಳಿಗೆ ಅಂತ ದೇವಕಿ ಹೇಳ್ತಾಳೆ. ವೇದ ವಿಕ್ರಮ್ಗೆ ಕಾಲ್ ಮೇಲ್ ಕಾಲ್ ಮಾಡ್ತಾನೆ ಇರ್ತಾಳೆ. ಕೊನೆಗೂ ವಿಕ್ರಮ್ಗೆ ಎಚ್ಚರಾಗಿ ಮೇಲೆದ್ದು ಕುಂತಿರ್ತಾನೆ. ವೇದ ಹೇಳಿದ್ದೆಲ್ಲ ಸಡನ್ ಆಗಿ ನೆನಪಾಗಿ ಟೈಮ್ ನೋಡ್ತಾನೆ. ಅಯ್ಯೋ, ನನ್ ಫೋನು ಕಾರ್ ಕೀ ಎಲ್ಲ ಎಲ್ಲೋಯ್ತು ಅಂತ ಹುಡ್ಕಾಡ್ತಾ ಡೋರ್ ಹತ್ರ ಓಡ್ ಬರ್ತಾನೆ. ಏ ಮುನ್ನ, ಬಾಲ, ಯಾರ ಬೀಗ ಹಾಕಿದ್ದು, ಬಾಗಿಲು ತೆಗಿಯಾ ಅಂತೇಳಿ ಜೋರಾಗಿ ಡೋರ್ ಬಡಿತಾ ಇರ್ತಾನೆ. ಯಾರು ಬರೋದಿಲ್ಲ. ವಿಕ್ರಮ್ಗೆ ತುಂಬಾನೇ ಟೆನ್ಷನ್ ಆಗಿ, ಏ ಮುನ್ನ, ಏ ಬಾಲ, ವೇದ ಮನೆಗೆ ಹೋಗ್ಬೇಕು, ಲೇಟ್ ಆಗ್ತಾ ಇದೆ, ಡೋರ್ ಯಾರ ಲಾಕ್ ಮಾಡಿದ್, ಕೆಲ್ಸ ಯಾರ್ ಮಾಡಿದ್ದಂತ ಗೊತ್ತಾದ್ರೆ ಸಿಕ್ತಾಕ್ಬಿಡ್ತೀನಿ, ಎಲ್ಲಿದ್ದೀರಾ ಮುನ್ನ ಅಂತ ವಿಕ್ರಮ್ ಬಾಗ್ಲ ಬಡಿ ಬಡ್ದು ಬಡ್ದು ಸಾಕಾಗಿ ಬೇಜಾರಾಗಿ ಕೂಗ್ತಾನೆ ಇರ್ತಾನೆ. ನೆಕ್ಸ್ಟ್ನಲ್ಲಿ ವೇದ ವಿಕ್ರಮ್ಗೆ ಫೋನ್ ಮಾಡಿ ಮಾಡಿ ಸಾಕಾಗಿ ಅವ್ನ್ ಬರಲ್ಲ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಕರ್ಮದವಳೆ, ಎಂತದ ನಿನ್ನ ಆ ರೌಡಿ ಹುಡ್ಗ ಫೋನ್ ತೆಗಿತಾ ಇಲ್ವಾ? ಇನ್ನಾಗುದಿಲ್ಲಪ್ಪ, ಯಾರ ಕೆಟ್ಟ ದೃಷ್ಟಿ ಬಿತ್ತೋ, ಹೂವಿನ ತೋಟದಂಗಿದ್ದ ನನ್ನ ಮನೆ ಸರ್ವ ಜನಾಂಗದ ಆಟದ ಮೈದಾನ ಆಗಿ ಹೋಗಿದೆ. ನೋಡಿ ದೊಡ್ಡವ್ರೆ, ಇನ್ನು ನನ್ನಂತ ಸಾಧು ಸಜ್ಜನರಿಗೆ ಇಲ್ಲಿ ಬದುಕ್ಲಿಕ್ಕೆ ಆಗುದಿಲ್ಲ. ನೀವು ದಯವಿಟ್ಟು ನಿಮ್ಮ ನಿರ್ಧಾರ ಹೇಳಿ, ಇವರನ್ನ ಇಲ್ಲಿಂದ ಕಳಿಸ್ಬಿಡಿ ಅಂತ ದೇವ ಕೇಳ್ತಾಳೆ. ನಾವೆಲ್ಲಿಗೂ ಹೋಗೋದಿಲ್ಲ, ಯಾಕಂದ್ರೆ ಇದು ನಮ್ಮನೆ ಅಂತ ಜಯಣ್ಣ ಹೇಳ್ತಾರೆ. ಹಾಗೆ ಹೇಳಿ ಇಲ್ಲೇ ಇದ್ರೆ ಊರಿನ ಸಹಾಯ ಆಗ್ಲಿ ಸಹಕಾರ ಆಗ್ಲಿ ಮಾತುಕತೆ ಕೂಡ ನಿಮ್ ಜೊತೆ ಇರೋದಿಲ್ಲ. ಎಲ್ರೂನು ಎದುರಾಕೊಂಡು ನೀವು ಹೇಗ್ ಬದುಕ್ತೀರಾ ಅಂತ ನಾವು ನೋಡ್ತೀವಿ ಅಂತ ಮುಖಂಡ್ರು ಹೇಳ್ತಾರೆ. ಎಂತ ಇದು, ನಮ್ದೇನು ತಪ್ಪಿಲ್ಲ ಅಂದ್ರೂನು ಹೀಗೆ ಅಗ್ನಿ ಪರೀಕ್ಷೆ ಮಾಡುದಾ? ಆರೋಗ್ಯ ಸರಿ ಇಲ್ಲ ನಂದು, ಇನ್ನು ಓದ್ತಾ ಇರೋ ಹುಡ್ಗ ಜೊತೆಗೆ ಹೆಣ್ಮಗ್ಳು, ನಾನ್ ಎಲ್ಲಿಗೆ ಅಂತ ಹೋಗಕ್ಕಾಗ್ತದೆ, ನಾನ್ ಏನಂತ ಮಾಡಕ್ಕಾಗ್ತದೆ ಅಂತ ಜಯಣ್ಣ ಹೇಳ್ತಾರೆ. ಓ ನನ್ನ ಗಂಡನ ಅಣ್ಣ, ಉಪ್ಪು ತಿನ್ಲಿಕ್ಕೆ ಮುಂಚೆನೆ ಇದೆಲ್ಲ ಯೋಚನೆ ಮಾಡ್ಬೇಕಿತ್ತು, ನೀರು ಕುಡಿಲೇಬೇಕಂತ. ಈಗ ಹೇಳಿ ಎಂತ ಪ್ರಯೋಜನನೂ ಇಲ್ಲ ಅಂತ ದೇವಕಿ ಹೇಳ್ತಾರೆ. ನೋಡಿ ಚಿಕ್ಕಮ್ಮ, ಇಲ್ಲಿ ಉಪ್ಪು ತಿಂದಿರೋರು ಯಾರು ಇಲ್ಲ, ತಪ್ಪು ಮಾಡಿರೋರು ಯಾರು ಇಲ್ಲ, ಆರೋಪ ಒತ್ತಿರೋರು ಇರೋದು. ಹತ್ತು ನಿಮಿಷ ಅವ್ರು ಡ್ರೈವ್ ಮಾಡ್ತಾ ಇರಬಹುದು, ಅದಕ್ಕೆ ಅವರು ಫೋನ್ ಎತ್ತುತ್ತಾ ಇಲ್ಲ ಅಂತ ವೇದ ಹೇಳ್ತಾಳೆ. ಹೌದೌದು, ಡ್ರೈವ್ ಮಾಡ್ತಾ ಇರ್ತಾನೆ, ಇವಳ ದಿವ್ಯ ದೃಷ್ಟಿಗೆ ಎಲ್ಲ ಲೈವ್ ಶೋ ಬರ್ತಾ ಉಂಟು. ನೋಡು ಕರ್ಮದೊಳೆ, ಅವನಿನ್ನು ಇಲ್ಲಿಗೆ ಬರುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿಗೆ ಬಂದ್ರೆ ನಿಮ್ಮ ಬಂಡವಾಳ ಎಲ್ಲ ಬಯಲಾಗ್ತದೆ ಅಂತ ಅವನ್ಗೆ ಚೆನ್ನಾಗ್ ಗೊತ್ತುಂಟು. ಅದಕ್ಕೆ ಈಗಾಗ್ಲೇ ಅವನು ಇಲ್ಲಿಂದ ಕಾಲ್ ಕಿತ್ತಾಗಿರುತ್ತೆ. ನೋಡಿ ದೊಡ್ಡವ್ರೆ, ನಂಗೆ ಇನ್ನು ಆಗುದಿಲ್ಲ, ನಿಮ್ಮನ್ನ ಇಲ್ಲಿಗೆ ಕರ್ಸಿದ್ಯಾಕೆ ಹೇಳಿ, ನಂಗೆ ನ್ಯಾಯ ಕೊಡ್ಸಿ ಅಂತ, ಇವ್ರನ್ನ ಇಲ್ಲಿಂದ ಓಡ್ಸಿ, ನಂಗೆ ಇಲ್ಲಿ ಆಗ್ತಾ ಇಲ್ಲ ಅಂತ ದೇವ ಕೇಳ್ತಾರೆ. ಸರಿ ಹಾಗಾದ್ರೆ ನಾವು ನಮ್ಮ ನಿರ್ಧಾರವನ್ನ ಹೇಳ್ತೇವೆ ಅಂತ ಮುಖಂಡ್ರು ಹೇಳ್ತಾರೆ. ಅಲ್ಲ ಸ್ವಲ್ಪ ಹೊತ್ ಕಾದ್ ನೋಡೋಣ, ಅವ್ನ್ ಖಂಡಿತವಾಗ್ಲೂ ಬಂದೇ ಬರ್ತಾನೆ, ಅವ್ನ್ ಸತ್ಯನ ಹೇಳೇ ಹೇಳ್ತಾನೆ ಅಂತ ವೇದ ಹೇಳ್ತಾಳೆ. ಇನ್ನು ಕಾಯುದು ಅಸಾಧ್ಯ, ಮನೆಗಳಿಗೆ ಇಲಿಗಳು ಬಂದ್ರು ಅದನ್ನ ತಡಿಬಹುದು, ಆದ್ರೆ ಇಲ್ಲಿಗಲ್ ಆಕ್ಟಿವಿಟಿ ಆಗ್ತದೆ ಅಂತ ಹೇಳಿದ್ರೆ ನಾನ್ ಅದನ್ನ ನೋಡ್ಕೊಂಡ್ ಸುಮ್ನೆ ಇರ್ಲಿಕ್ಕೆ ಆಗುದಿಲ್ಲ. ನೀನು ಮಾಡಿರೋದು ಕೆಟ್ಟ ಕೆಲ್ಸ, ಅದರಿಂದ ನನ್ನ ಮಗಳ ಐಶು ನೊಂದು ಬೆಂದು ಬೇಸರ ಆಗಿ ಅವಮಾನದಿಂದ ರೂಮಿಗೆ ಹೋಗಿದ್ದಾಳೆ, ಡೋರ್ ಹಾಕೊಂಡಿದ್ದಾಳೆ, ಲಾಕ್ ಸಹ ಹಾಕೊಂಡು ಡೋರು ಅಳ್ತಾ ಇದ್ದಾಳೆ ಅಂತ ದೇವಕಿ ಹೇಳ್ತಾರೆ. ಬೇಡ ದೇವಕಿ ಬೇಡ, ನೀನು ನಿನ್ನ ತನ ಬಿಟ್ಟು ಮಾತಾಡ್ತಾ ಇದೀಯಾ, ಬೇಕಿದ್ರೆ ನಿನ್ನ ಕಾಲಿಗೆ ಬೀಳ್ತೇನೆ ಅಂತ ಜಯಣ್ಣ ಹೇಳ್ತಾರೆ. ಪಪ್ಪ ಎಂತ ಮಾಡ್ತಿದ್ದೀರಾ ನೀವು ಅಂತ ಪ್ರಣಿ ಮತ್ತೆ ವೇದ ಇಬ್ರು ಜಯಣ್ಣನ್ ತಡಿತಾರೆ. ನಂಗೆ ಬೇರೆ ದಾರಿನೇ ಇಲ್ಲ, ನಾವ್ ಏನ್ ತಪ್ಪು ಮಾಡಿದೀವಂತ ನಮ್ಮ ಮೇಲೆ ಇಷ್ಟೊಂದ್ ಕೋಪ ನಿಮ್ಗೆ, ಯಾಕೆ ಈ ತರ ಅದೇ ಹಾಗೆ ಸಾಧಿಸ್ತಾ ಇದ್ದೀರಾ ಅಂತ ಜಯಣ್ಣ ಹೇಳ್ತಾರೆ. ಓ ನನ್ನ ಗಂಡನ ಅಣ್ಣ, ನಾನ್ ಎಂತ ಹಾಗೆ ಸಾಧಿಸ್ಲಿಲ್ಲ, ನಿಮ್ಮನ್ನ ಈ ಮನೆಗೆ ಹೊಗೆ ಹಾಕ್ಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ನೋಡು ಕರ್ಮದೊಳೆ, ನೀನೊಂದು ಕೆಲ್ಸ ಮಾಡು, ಒಂದು ಆ ವಿಕ್ರಮನಿಗೆ ಗಾಡಿ ಎತ್ತಿ ಬರ್ಲಿ ಕೇಳು, ಇಲ್ಲ ಅಂದ್ರೆ ನೀವುಗಳು ಗಾಡಿ ಎತ್ತಿ ಮನೆಯನ್ನ ಬಿಟ್ಟು ತೊಲಗಿ ಅಂತ ದೇವ ಕೇಳ್ತಾರೆ. ವೇದ ಮತ್ತೆ ವಿಕ್ರಮ್ಗೆ ಫೋನ್ ಮಾಡ್ತಾಳೆ, ಆದ್ರೆ ಫೋನ್ ಮಾತ್ರ ರಿಸೀವ್ ಆಗಲ್ಲ. ಮಾಡ ಮಾಡ, ಅದೆಷ್ಟು ಫೋನ್ ಮಾಡ್ತೀಯೋ ಮಾಡು, ಅವನಿಲ್ಲಿಗೆ ಬರುದಿಲ್ಲ, ನಿನ್ನ ಕೆಲ್ಸ ಆಗುದು ಇಲ್ಲ. ಇನ್ನು ನಿಮ್ಮ ಕತೆ ಬದ್ರಿ ಮಂಜುನಾಥನ ಪಾದಕ್ಕೆ ಬಿಟ್ಟಿದ್ದು. ಓ ಮೈ ಮನೆ ದೇವ್ರೆ, ಇವರ್ ಟೂ ರಿಯಲಿ ಗ್ರೇಟ್ ಅಂತ ದೇವಕ್ಕೆ ಮನ್ಸಲ್ಲೇ ಅನ್ಕೊಂಡ್ ಖುಷಿ ಪಡ್ತಾ ಇರ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ವಿಕ್ರಮ್ ಏ ಮುನ್ನ ಬಾಲ ಡೋರ್ ಯಾರ ಲಾಕ್ ಮಾಡಿದ್ದು ಯಾರಂತ ಗೊತ್ತಾಗ್ಬೇಕು, ತಲೆ ಹೊಡೆದಾಕ್ತೇನೆ, ಯಾರಾದ್ರೂ ಬಂದು ಬಾಗಿಲು ತೆಗಿರಿ ಅಂತ ವಿಕ್ರಮ್ ಕೂಗ್ತಾ ಇರೋದ್ನ ಮುನ್ನ ಮತ್ತೆ ಬಾಲ ಕೇಳಿಸ್ಕೊಂಡು, ಏ ಮುನ್ನ ಬಾರ, ಅದೆಂತ ಆದ್ರೂ ಪರವಾಗಿಲ್ಲ, ಅಣ್ಣನ ಬಿಡ್ಸೋಣ ಅಂತ ಬಾಲ ಹೇಳ್ತಾನೆ. ನೀನ್ ಎಂತ ಹೇಳ್ತಾ ಇದೀಯಾ, ಇದೇನಾದ್ರೂ ವೀರಣ್ಣಂಗೆ ಮತ್ತೆ ಅಪ್ಪಂಗ್ ಗೊತ್ತಾದ್ರೆ ನಮ್ಮನ್ನ ಸಿಗ್ದಾಕ್ ಬಿಡ್ತಾರೆ ಅಂತ ಮುನ್ನ ಹೇಳ್ತಾನೆ. ಮುನ್ನ ನೀನೆಂತ ಮಾತಾಡ್ತಾ ಇದೀಯಾ, ಅಣ್ಣಂಗೆಂತ ನಮ್ಗೆ ನಮ್ ಜೀವ ದೊಡ್ಡದಾ? ಇಲ್ಲಿ ನೋಡು ಮುನ್ನ, ಅಣ್ಣ ನಮಗ್ ತೋರ್ಸಿರೋದು ಅಣ್ಣನ್ ಪ್ರೀತಿ ಅಲ್ಲ, ತಾಯಿ ಪ್ರೀತಿ ಕಣ. ಇಂಥ ಟೈಮ್ ನಲ್ಲಿ ಈ ತರ ಯೋಚನೆ ಮಾಡೋದು ತಪ್ಪು ಅಂತ ಬಾಲ ಹೇಳ್ತಾನೆ. ನೀನ್ ಹೇಳ್ತಾ ಇರೋದು ಸರಿಯಾಗೇ ಇದೆ, ಈ ಟೈಮ್ ನಲ್ಲಿ ನಾವ್ ಯೋಚನೆ ಮಾಡ್ಕೊಂಡ್ ಕುತ್ಕೊಂಡ್ರೆ ಆಗಲ್ಲ, ನಡಿ ಹೋಗೋಣ ಅಂತ ಹೇಳಿ ಒಂದು ದೊಡ್ಡ ಕಲ್ ತಗೊಂಡು ಬೀಗ ಹೊಡಿಯಕ್ ಹೋಗ್ತಾರೆ. ಕೊನೆಗೂ ಬೀಗ ಹೊಡೆದು ಬಾಲ್ ತೆಗಿತಾರೆ. ಯಾರೋ ಯಾರೋ ಲಾಕ್ ಮಾಡಿದ್ದು, ನನ್ ಮೊಬೈಲ್ ಅಲ್ಲಿ, ನನ್ ಕಾರ್ ಕೀಯಲ್ಲಿ ಅಂತ ವಿಕ್ರಮ್ ಕೇಳ್ತಾನ. ಅಣ್ಣ ಅದೇನಾಯ್ತಂದ್ರೆ ಅಂತ ಮುನ್ನ ಹೇಳಕ್ ಬರ್ತಾನೆ. ಸರಿ ಇವಾಗ ಟೈಮ್ ಇಲ್ಲ, ನಿಂದು ಬೈಕ್ ಕೀ ಕೊಡು ಅಂತ ಹೇಳಿ ಬಾಲನ್ ಹತ್ರ ಬೈಕ್ ಇಸ್ಕೊಂಡು ವಿಕ್ರಮ್ ಅಲ್ಲಿಂದ ಹೊರಡ್ತಾನೆ. ನೆಕ್ಸ್ಟ್ ನಲ್ಲಿ ಮುಖಂಡರು ಕಾದು ಕಾದು ಸಾಕಾಗಿ ಕಾದು ಕಾದು ಸಾಕಾಯ್ತು, ಇನ್ನು ಅವನು ಬರೋದಿಲ್ಲ, ನಾವು ದೇವಕಿ ಹೇಳ್ದಂಗ್ ಮಾಡ್ಬೇಕು ಅಂತ ಮುಖಂಡ್ರು ಹೇಳ್ತಾರೆ. ಅಲ್ಲ, ನ್ಯಾಯ ಹೇಳಕ್ ಬಂದವರು ನಮ್ ಚಿಕ್ಕಮ್ಮ ಹೇಳಿದಂಗ್ ಮಾಡ್ಬೇಕಾ ಅಂತ ಪ್ರಣಿ ಹೇಳ್ತಾನೆ. ಇವ್ರು ಹೇಳ್ದಂಗೆ ಆಗ್ತಾ ಇದೆಯಲ್ಲ, ವಿಕ್ರಮ್ ಬರಲ್ಲ ಅನ್ಲು, ಬರ್ಲೇ ಇಲ್ಲ. ವೇದ ತಪ್ಪು ಮಾಡಿದ್ರಳಂತ ಹೇಳಿದ್ಲು, ಇಲ್ಲ ಅಂತ ಹೇಳೋಕೆ ನಿಮ್ ಬಳಿ ಸಾಕ್ಷಿನೇ ಇಲ್ಲ. ಇಲ್ಲಿ ಎಂತ ಗೊತ್ತುಂಟಾ, ನೀವು ಗಂಡು ಮುಟ್ಟೆ ಕಟ್ಬೇಕು ಅಷ್ಟೇ ಅಂತ ಮುಖಂಡ್ರು ಹೇಳ್ತಾರೆ. ನಡೀರಿ ಇಲ್ಲಿಂದ, ನಾವ್ ಹೋಗೋಣ ಅಂತ ವೇದ ಹೇಳ್ತಾಳೆ. ಎಲ್ಲಿಗಮ್ಮ ಎಲ್ಲಿಗೆ ಹೋಗೋದು ಅಂತ ಜಯಣ್ಣ ಕೇಳ್ತಾರೆ. ನಾನು ಕೃಷ್ಣ ತೋರ್ಸಿದ ದಾರಿನ ನಂಬ್ತೀನಿ, ಇಲ್ಲ ಅಂದ್ರೆ ಕೃಷ್ಣನ ಹತ್ರನೇ ಹೋಗ್ತೀನಿ, ಇಲ್ಲಿರೋದು ಬೇಡ ಪಪ್ಪ, ನಡೀರಿ ಹೋಗೋಣ ಅಂತ ವೇದ ಹೇಳ್ತಾಳೆ. ಕೃಷ್ಣ ನಿನ್ ಬದುಕನ್ನೇ ಮುಡಿಪಾಗಿಡು ಅಂತ ಹೇಳಿಲ್ಲ, ಕೃಷ್ಣ ಬದುಕೋದಕ್ಕೆ ಸೂತ್ರಗಳನ್ನ ಕೊಟ್ಟಿದ್ದಾನೆ. ಈಗ ನಾವು ಇಲ್ಲಿಂದ ಜಾಗ ಖಾಲಿ ಮಾಡಿದ್ರೆ ನಮ್ಮ ಮೇಲಿರೋ ಕಳಂಕ ಶಾಶ್ವತವಾಗಿ ಉಳಿದ್ ಬಿಡುತ್ತೆ. ನೀನ್ ಸ್ವಲ್ಪ ಹೊತ್ತು ಸುಮ್ನೆ ಇರು. ನೋಡಿ, ನಾನು ಆರೋಗ್ಯ ಸರಿ ಇಲ್ದೇ ಇರೋನು, ಹೀಗೆ ಏಕಾಏಕಿ ಮನೆ ಬಿಟ್ಟು ಸ್ಮಶಾನದಲ್ಲಿ ಬದುಕೋದಕ್ ಆಗೋದಿಲ್ಲ. ಇದು ನಾನು ಹುಟ್ಟಿ ಹಾಡು ಬೆಳೆದ್ ಮನೆ, ನಾನು ನನ್ ತಮ್ಮ ಜೊತೆಯಾಗಿ ಬೆಳೆದ್ ಮನೆ, ಅಪ್ಪ ಅಮ್ಮನ ಕೈ ತುತ್ತನ ತಿಂದು ಬೆಳೆದ್ ಮನೆ. ತಪ್ಪೇ ಮಾಡಿದ್ರೆ ಅದಕ್ಕೆ ದೇವರ ಶಿಕ್ಷೆ ಕೊಡ್ಲಿ. ನಾವು ನೀವು ಮನುಷ್ಯರಲ್ವಾ? ಮನುಷ್ಯತ್ವನ ಬಿಟ್ಟು ನಡೆಯೋದು, ಮೃಗಗಳಾಗಿ ಬದುಕೋದು ಸರಿ ಅಲ್ಲ. ದೊಡ್ಡ ಮನ್ಸ್ ಮಾಡಿ ಮನೆ ಬಿಟ್ಟು ಹೋಗೋ ನಿರ್ಧಾರ ಬಿಟ್ಟು ಬೇರೆ ಏನಾದ್ರೂ ಹೇಳಿ ಅಂತ ಜಯಣ್ಣ ಕೇಳ್ತಾರೆ. ನೋಡ್ ದೇವಕಿ, ಅವ್ರು ಹೇಳ್ತಿರೋದು ನಿಜಾನೇ, ಏಕಾಏಕಿ ಮನೆ ಬಿಟ್ಟು ಹೋಗು ಅನ್ನೋದು ಮನುಷ್ಯತ್ವದ ಪ್ರಕಾರ ತಪ್ಪು ಅಂತ ಮುಖಂಡ್ರು ಹೇಳ್ತಾರೆ. ಅಯ್ಯೋ ದೇವ, ಅಂದ್ರೆ ನಿಮ್ಮ ಮಾತಿನ ಅರ್ಥ ಎಂತ? ಇವ್ರು ಮಾಡಿರೋದು ಮನುಷ್ಯರ್ ಮಾಡಿರೋ ತಪ್ಪ? ನಿಮ್ಮನ್ನಿಲ್ಲಿಗೆ ನಾನು ಎಂತಕ್ಕೆ ಕರ್ಸಿರೋದು? ಇಲ್ಲಿ ಬಂದು ಜ್ಯೂಸು ಕಾಫಿ ಟೀ ಕುಡ್ದು ಚಕ್ಕುಲಿ ಎಲ್ಲ ತಿಂದು ಜಾಲಿ ಮಾಡ್ಲಿಕ್ಕೆ ಕರ್ಸಿರೋದಾ? ನೋಡಿ, ಇವತ್ತೆಂತ ಆದ್ರೂ ನಂಗೆ ನ್ಯಾಯ ಸಿಕ್ಲಿಲ್ಲ ಅಂದ್ರೆ ಇನ್ನು ಜೀವಮಾನದಲ್ಲಿ ನಾನ್ ನಿಮ್ಮನ್ನ ದೊಡ್ಡವ್ರೆ ಅಂತ ಕರೆಯೋದೇ ಇಲ್ಲ. ಆದಿ ಬೀದಿ ಎಲ್ಲೇ ಸಿಕ್ಕಿದ್ರು ಕುರ್ಕುರ್ ಕುರ್ ಅಂತ ನಾಯಿ ಕರ್ದಂಗ್ ಕರಿತೇನೆ ಅಂತ ದೇವಕಿ ಹೇಳ್ತಾಳೆ. ದೇವಕಿ, ನಂಗೆ ಏನ್ ಅನಿಸ್ತಾ ಇದೆ ಗೊತ್ತಾ, ನಾವು ಒಂದು ಕಡೆ ಮಾತ್ರ ಮಾತಾಡ್ಬಾರ್ದು. ಇಲ್ಲಿ ನ್ಯಾಯ ಇರೋದು ನಿನ್ ಕಡೆ, ಇಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಲಿ ಅಲ್ವಾ? ಕೋರ್ಟು ಕಾನೂನು ಇದ್ರೂನು ಪಾಪ ಅಂತ ಹೇಳಿ ಬಿಡುದಿಲ್ಲ, ಶಿಕ್ಷೆ ಕೊಟ್ಟೆ ಕೊಡ್ತಾರೆ. ಇಲ್ಲಿ ನಾವು ಮಾಡ್ಬೇಕಾಗಿರೋದು ಅದೇನೆ ಅಂತ ಮುಖಂಡ್ರು ಹೇಳ್ತಾರೆ. ಹಂಗಂತ ಹೇಳಿದ್ರೆ ಅವರೆಲ್ಲ ಮನೆ ಬಿಟ್ಟು ಎಲ್ಲಿ ಹೋಗ್ತಾರೆ ಅಂತ ಇನ್ನೊಬ್ರು ಕೇಳ್ತಾರೆ. ಎಲ್ಲಿಗಾದ್ರೂ ಹೋಗ್ಲಿ, ತಪ್ಪು ಮಾಡ್ಬೇಕಾದ್ರೆ ಯೋಚನೆ ಇರ್ಲಿಲ್ವಾ ಅಂತ ಮುಖಂಡ್ರು ಹೇಳ್ತಾರೆ. ಮನಸ್ಸೇ ಇಲ್ವಾ ನಿನ್ಗೆ, ಮನುಷ್ಯತ್ವ ಇಲ್ವಾ? ರಾಕ್ಷಸ ಪ್ರವೃತ್ತಿ ಒಳ್ಳೇದಲ್ಲ ದೇವಕಿ ಅಂತ ಜಯಣ್ಣ ಹೇಳ್ತಾರೆ. ನಾನು ದೇವಕಿ, ದೇವತೆಯ ಸ್ವರೂಪ, ನನ್ನನ್ನೆಂತಾದ್ರೂ ರಾಕ್ಷಸಿ ಗೀಕ್ಷಸಿ ಅಂತ ಹೇಳಿಬಿಟ್ರೆ ನೀವು ಜೀವನದಲ್ಲಿ ಉದ್ಧಾರ ಆಗುದಿಲ್ಲ, ಸರ್ವನಾಶ ಆಗಿ ಹೋಗ್ತೀರಾ ಅಂತ ದೇವಕಿ ಹೇಳ್ತಾರೆ. ಆಯ್ತು, ಈಗ ನಮ್ಗೆ ಸಮಯ ಕೆಟ್ಟಿದೆ, ನಿಂಗೆ ಎಷ್ಟ್ ಹೇಳಿದ್ರು ಪ್ರಯೋಜನ ಇಲ್ಲ. ಈಗ ನೀನು ಎಂತ ಬೇಕಿದ್ರು ಹೇಳು, ಕೇಳ್ತೀನಿ. ಆದ್ರೆ ಮೊದ್ಲು ಈ ಪಾಯ ಅಪಾಯದಿಂದ ನಮ್ಮನ್ನ ಪಾರ್ ಮಾಡು. ಕೆಟ್ಟು ನಿಂತಿರೋ ಹೃದಯ ಇಟ್ಕೊಂಡು ಮಕ್ಳನ್ನೆಲ್ಲ ಎಲ್ಲಿ ಕರ್ಕೊಂಡೋಗ್ಲಿ ನಾನು, ನೀನೇ ಯೋಚನೆ ಮಾಡು ಅಂತ ಜಯಣ್ಣ ಹೇಳ್ತಾರೆ, ದೊಡ್ಡವ್ರೆ ನಂಗೆ ಒಂದು ಫೈವ್ ಮಿನಿಟ್ಸ್ ಕೊಡಿ, ಹೀಗೆ ಹೋಗಿ ಹೀಗೆ ಬರ್ತೇನೆ. ಓ ನನ್ನ ಗಂಡನ ಅಣ್ಣ, ನೀನು ಮತ್ತೆ ಇಡೀ ನಿನ್ನ ಸಹ ಕುಟುಂಬ ಒಂಚೂರು ಒಳಗೆ ನನ್ನನ್ನ ಫಾಲೋ ಮಾಡ್ಕೊಂಡ್ ಬನ್ನಿ, ನಾನ್ ಟಾಕ್ ಮಾಡ್ಲಿಕ್ಕೆ ಉಂಟು ಅಂತೇಳಿ ದೇವಕಿ ಒಳಗಡೆ ಹೋಗ್ತಾಳೆ. ನೆಕ್ಸ್ಟ್ ನಲ್ಲಿ ವಿಕ್ರಮ್ ಹೋಗಿದ್ದು ವೀರಂಗ್ ಗೊತ್ತಾಗಿ, ಅಷ್ಟ್ ಹೇಳಿದೀನಿ ಬಿಟ್ ಕಳ್ಸಿದಿರಲ್ಲ ಅವನನ್ನ, ಮಾನ ಮರ್ಯಾದೆ ಇಲ್ವಾ ನಿಮ್ಗೆ, ಬಾರ್ ಸಾಕ್ಬಿಡ್ತೇನೆ ನಿಮ್ಗೆ ಅಂತೇಳಿ ಬಾಲಮುನಂಗ್ ಬೈತಾ ಇರ್ತಾನೆ. ಅಷ್ಟರಲ್ಲಿ ವೀರನ್ ಫೋನ್ಗೆ ದಾಮೋದರ್ ಕಾಲ್ ಮಾಡ್ತಾರೆ. ಹಲೋ ಪಪ್ಪ, ಇಲ್ಲಿ ಸ್ವಲ್ಪ ಎಡ್ವರ್ಟ್ ಆಗಿದೆ ಅಂತೇಳಿ ನಡೆದಿರೋ ವಿಷಯನೆಲ್ಲ ದಾಮೋದರ್ ಹೇಳ್ತಾನೆ ವೀರ. ವಿಕ್ರಮ್ನ ಎಷ್ಟು ತಡೆಯೋದಕ್ ಪ್ರಯತ್ನ ಪಟ್ರು ಮತ್ ಮತ್ತೆ ಆ ಹುಡುಗಿಗೆ ಹತ್ರ ಆಗ್ತಾನೆ ಇದ್ದಾನೆ. ಇವತ್ತು ವಿಕ್ರಮ್ ಪಂಚಾಯತಿಗೆ ತಲುಪ್ಲಿಲ್ಲ ಅಂತಂದ್ರೆ ಆ ಹುಡುಗಿಗೆ ಮರ್ಯಾದೆ ಹೋಗೋದು ಖಂಡಿತ. ಅವರದ್ದು ಮರ್ಯಾದೆಗೆ ಅಂಜೋ ಕುಟುಂಬ ಅಂತ ಕೇಳಿದೀನಿ. ಹಾಗಾದಾಗ ಖಂಡಿತ ಅವರು ಈ ಊರನ್ನ ಬಿಟ್ಟು ಹೋಗಿ ಹೋಗ್ತಾರೆ. ಅವರು ಊರ್ ಬಿಟ್ಟು ಹೋದ್ರೆ ಆಗ ವಿಕ್ರಮ್ ಕೆಲ್ಸದ ಕಡೆ ಗಮನ ಕೊಡ್ಬೋದು. ಎಂತ ಮಾಡೋದಂತ ದಾಮೋದರ್ ಯೋಚನೆ ಮಾಡಿ ರೌಡಿಗಳಿಗೆ ಫೋನ್ ಮಾಡಿ ವಿಕ್ರಮ್ನ ಅಟ್ಯಾಕ್ ಮಾಡಕ್ ಹೇಳ್ತಾನೆ. ಅದಾದ್ಮೇಲೆ ಸೀದಾ ದಾಮೋದರ್ ಶಕುಂತಲಾ ಮನೆಗ್ ಬಂದು ಡೋರ್ ನಾಕ್ ಮಾಡ್ತಾ ಇರ್ತಾರೆ. ಯಾರು ಯಾರ್ ಬಂದಿರೋದು ಅಂತ ಶಕುಂತಲಾ ಕೇಳ್ತಾ ಇರ್ತಾಳೆ. ಯಾರು ಮಾತಾಡ್ದಿರೋದ್ ನೋಡಿ ಡೋ ಹೋಗಿ ಡೋರ್ ಓಪನ್ ಮಾಡ್ತಾಳೆ. ನೋಡಿದ್ರೆ ಶಕುಂತಲಾ ಮುಂದೆ ದಾಮೋದರ್ ನಿಂತಿರ್ತಾನೆ. ಗಂಡನ್ನ ನೋಡಿದ್ದೆ ಶಕುಂತಲಾ ಬೆವರಕ್ ಸ್ಟಾರ್ಟ್ ಮಾಡ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.